Vajraksha News, ಇದು ಸತ್ಯದ ಬೆಳಕು. ದಕ್ಷಿಣ ಶ್ರೀಶೈಲ ಶ್ರೀ ಮರಡ್ಡಿ ಮಲ್ಲಿಕಾರ್ಜುನ ಶ್ರೀಗಿರಿ ಮಹಾಸಂಸ್ಥಾನ ಮಠ, ಲಕ್ಷ್ಮೀಪುರ, ಸುರಪುರ ತಾಲೂಕಿನ ಬಿಜಾಸ್ಪುರ ಮತ್ತು ಲಕ್ಷ್ಮೀಪುರ ಗ್ರಾಮದಲ್ಲಿ ಷಡಕ್ಷರ ಬ್ರಹ್ಮ ಶ್ರೀ ಶ್ರೀ ಡಾಕ್ಟರ್ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯರು ಐದನೇ ವರ್ಷದ ಗುರುಪಟ್ ವದಂತ್ಯೋತ್ಸವ ಹಾಗೂ ಜಾತ್ರಾ ಮಹೋತ್ಸವ ಅಂಗವಾಗಿ ಧರ್ಮದೇವತೆ ಮಹಾಮಾತೆ ಶ್ರೀ ಭೀಮಾಂಬಿಕಾ ಪುರಾಣ ಪ್ರವಚನ ಕಾರ್ಯಕ್ರಮ ಲಕ್ಷ್ಮೀಪುರ, ಬಿಜಾಸ್ಪುರ, ದೇವಿಕೇರ, ರತ್ತಾಳ್, ರಂಗಂಪೇಟೆ, ಸತ್ಯಂಪೇಟೆ ಸುತ್ತಮುತ್ತಲಿನ ಗ್ರಾಮದ ಸಾವಿರಾರು ಮಹಿಳೆಯರು ಭಾಗವಹಿಸಿ ಕಾರ್ಯಕ್ರಮಕ್ಕೆ ಆಗಮಿಸಿ ಪುನೀತರಾದರು. ವೇದಿಕೆ ಮೇಲೆ ಅನೇಕ ಮಠಾಧೀಶರು, ಪುರಾಣಿಕರು, ವೆಂಕಟೇಶ್ ಬೇಟೆಗಾರ್, ಶರಣು ನಾಯಕ್, ದಾವೂದ್ ಪಠಾಣ್, ಭೀಮಣ್ಣ ಮಾಸ್ಟರ್ ಮುಂತಾದವರು ಭಾಗಿಯಾಗಿದ್ದರು. Vajraksha news report, Chandru Gonal, Surapura.
ಗುರುಗಳಲ್ಲಿ ಒಳ್ಳೆ ಒಂದು ನಾಲ್ಕು ವಿಚಾರಗಳನ್ನು ತಿಳಿದುಕೊಂಡು ಹೋಗ್ ಹೋಗ್ಬೇಕೆಂದು ಈ ಒಂದು ಪುಣ್ಯ ನೆಲದಲ್ಲಿ ಬಂದಿರತಕ್ಕಂತ ಎಲ್ಲ ನನ್ನ ಅಕ್ಕ ತಂಗಿಯರೇ, ಬಂಧುಗಳೇ, ಇತ್ತೀಚಿನ ದಿನಮಾನಗಳಲ್ಲಿ ನಾವೆಲ್ಲ ಟಿವಿ, ಧಾರಾವಾಹಿ, ಫೋನ್ ಮುಖಾಂತರ ಇವತ್ತು ಪ್ರತಿ ತಮ್ಮ ಚಿಕ್ಕ ವಯಸ್ಸಿನಲ್ಲಿ ಅತ್ಯಂತ ದೊಡ್ಡ ಹೆಸರು ಮಾಡುತ್ತಿರುವ ಗುರುಗಳು ನಮ್ಮ ಭಾಗಕ್ಕೆ ಸಿಕ್ಕಿದ್ದು ನಮ್ಮೆಲ್ಲರ ಪುಣ್ಯ ಎಂದು ನನ್ನ ಭಾವನೆ. ಏಕೆಂದರೆ ಇವತ್ತು ಅವರನ್ನು ನೋಡಿದರೆ ನಮ್ಮನ್ನು ನಮ್ಮ ಕಣ್ಣಲ್ಲಿ ನೀರೆಲ್ಲ ರಕ್ತ ಬರುತ್ತಿದೆ. ತನಗೆ ಏನಾದರೂ ಕಷ್ಟವಾಗಲಿ, ನನ್ನ ಭಕ್ತರಿಗೆ ಕಷ್ಟವಾಗಬಾರದು, ಅವರು ಸುಖ ಸಂತೋಷದಿಂದ ಇರಬೇಕೆಂದು ಕಷ್ಟಪಟ್ಟು ಮಾಡುತ್ತಿರುವರಲ್ಲ, ಇದು ಎಂತ ವಿಪರ್ಯಾಸ ನೋಡಿ. ಅವರು ತಿರುಗಾಡಕ್ ಬರ್ಲಿದ್ರು ಕೂಡ ಈಗಾಗಲೇ ಗುರುಗಳು ಹೇಳಿದ್ರು, ತಾಲೂಕಿನಾದ್ಯಂತ ಜಿಲ್ಲೆಯಾದ್ಯಂತ ತಿರುಗಾಡಿ ತಮ್ಮ ಭಕ್ತರಿಗೆ ಒಳ್ಳೆಯದಾಗಲಿ, ಒಳ್ಳೆ ವಿಚಾರಗಳನ್ನು ತಿಳಿಸಬೇಕಂತ ದಾನ ಧರ್ಮ ತನು ಮನದಿಂದ ಸಹಾಯಹಸ್ತವನ್ನು ಕೇಳಿ ಸುಮಾರು ವರ್ಷಗಳಿಂದ ಇಂಥ ಒಳ್ಳೆಯ ಕಾರ್ಯಕ್ರಮವನ್ನು ಮಾಡುತ್ತಾ ಬರ್ತಾ ಇದ್ರು. ಆದರೆ ಕಾರಣಾಂತರದಿಂದ ಇವತ್ತು ಯಾಕೋ ವಿಧಿಯಾಟ ಗುರುಗಳಿಗೆ ನಡೆಯುವಾಗ ಕಾಲು ಜಾರಿ ಬಿದ್ದು ತನ್ನ ಮೂಳೆಯನ್ನು ಮುರಿದು ಅಂತಹ ಕಷ್ಟದಲ್ಲಿದ್ದರೂ ಕೂಡ ಇವತ್ತು ನನ್ನ ಭಕ್ತರಿಗೆ ಅನ್ಯಾಯವಾಗಬಾರದು, ನಾವು ಈ ಭೂಮಿಗೆ ಬಂದ ಮೇಲೆ ಬರುವಾಗ ಇರುವುದಿಲ್ಲ ಉಸಿರು, ಹೋಗುವಾಗ ಇರುವುದಿಲ್ಲ ಉಸಿರು, ಹೆಸರು ಆ ನಡು ಮಧ್ಯೆ ಮಾಡ್ತಕ್ಕಂತ ಉಸಿರು ಹೆಸರಿನ ಮಧ್ಯೆ ಹೆಸರು ಇರಬೇಕಂತ ಇಂಥ ಒಳ್ಳೆ ಕಾರ್ಯ ಮಾಡ್ತಾರಲ್ಲ, ಇಂಥ ದೇವರು ನಮಗೆ ಸಿಕ್ಕದ್ದು ಬಹಳ ಪುಣ್ಯ. ಆ ದೇವರಿಗೆ ಆ ಭಗವಂತ ಇನ್ನೂ ಆಯುರ ಆರೋಗ್ಯ ಭಾಗ್ಯ ಕೊಡ್ಲಿ. ಈ ಸುತ್ತಮುತ್ತಲಿನ ಗ್ರಾಮಗಳಾದ ಆದ ಲಕ್ಷ್ಮೀಪುರ, ಬಿಜೇಶ್ಪುರ, ರತ್ತಾಳ, ಸಗರ್, ದೇವಿಕೇರಿ, ದೇವಳಗುಡಿ ಹೀಗೆ ಅನೇಕ ಸಾವಿರಾರು ಭಕ್ತರು ಇವತ್ತು ತಮ್ಮ ಟ್ರ್ಯಾಕ್ಟರ್ ಮುಖಾಂತರ, ಆಟೋಗಳ ಮುಖಾಂತರ ತಮ್ಮ ಕೆಲಸ ಕಾರ್ಯಗಳನ್ನು ಬದಿಗೊಪ್ಪಿ ಇಂಥ ಕಾರ್ಯಗಳಿಗೆ ನಾವು ಸಹಕಾರ ಮಾಡಬೇಕು. ಯಾಕಂದ್ರೆ ನೋಡು ಗುರುಗಳು ಇಲ್ಲಿಂದ ಸಾಕಷ್ಟು, ಹಾಗಾಗಿ ನಾವೆಲ್ಲರೂ ತನು ಮನಧನದಿಂದ ಸಹಾಯ ಮಾಡಿ ಈ ಮಠವನ್ನು ಉನ್ನತ ಮಟ್ಟಕ್ಕೆ ಬೆಳೆಸಿ ಒಳ್ಳೆ ಕೈ ಕಾರ್ಯಗಳನ್ನು ಹೆಚ್ಚು ಹೆಚ್ಚು ನಡೀಲಿ ಎಂದು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ನಮ್ಮನ್ನು ಕರೆಸಿ ಮಾತನಾಡ ಅನುಕೂಲ ಮಾಡಿಕೊಟ್ಟಂತ ಆ ಗುರುಗಳಿಗೆ ಸಕಲ ಐಶ್ವರ್ಯ ಭಾಗ್ಯ ಕೊಟ್ಟು ಆ ಭಗವಂತ ಕಾಪಾಡಲಿ. ತಮ್ಮ ದಾನ ಧರ್ಮ ಮಾಡಲು ಇನ್ನೂ ಹೆಚ್ಚೆಚ್ಚು ಆ ಭಗವಂತ ತಮಗೂ ಕೂಡ ಆಶೀರ್ವಾದ ಮಾಡಲಿ. ಈ ಮಠಕ್ಕೆ ನಾವೆಲ್ಲರೂ ಇನ್ನೂ ಹೆಚ್ಚೆಚ್ಚು ಭಕ್ತರಾಗಿ ಸಹಕರಿಸಿ ಮಠವನ್ನು ಬೆಳೆಸಲು ಸಹಕರಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತಾ ನನ್ನ ಮಾತಿಗೆ ವಿರಾಮ ಮಾಡ್ತೇನೆ. ಧನ್ಯವಾದ.
Vajraksha News, ಇದು ಸತ್ಯದ ಬೆಳಕು.